ಸಂಚಾರ ನಿಯಮ ಸೂಚಿಸುವ ಫಲಕವಿಲ್ಲದೆ ಇರುವುದರಿಂದ ನಿಯಮ ಮೀರಿ ಬರುವ ವಾಹನಗಳಿಂದಾಗಿ Gokarnaದಲ್ಲಿ ಸಾರ್ವಜನಿಕರು ಕಿರಿಕಿರಿ ಅನುಭವಿಸುವಂತಾಗಿದೆ.
Gokarnaದಲ್ಲಿ ಸಂಚಾರ ದಟ್ಟಣೆ ಕಂಡುಬರುತ್ತಿದ್ದು, ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುವಂತಾಗಿದೆ. ಇದು ಪ್ರವಾಸಿ ತಾಣದಲ್ಲಿ ಜನರ ದಟ್ಟಣೆ ಇರುವ ವೇಳೆ ನಿರಂತರವಾಗಿ ಕಾಡುತ್ತಿರುವ ಜ್ವಲಂತ ಸಮಸ್ಯೆ. ಇದರಿಂದಾಗಿ ನಿತ್ಯ ಸಂಚರಿಸುವ ಪಾದಚಾರಿಗಳ ತೊಂದರೆ ಮುಂದುವರೆದಿದೆ. ವಾಹನ ದಟ್ಟಣೆ ನಿಯಂತ್ರಿಸಲು ಜಿಲ್ಲಾಡಳಿತದಿಂದ ಏಕಮುಖ ಸಂಚಾರ ವ್ಯವಸ್ಥೆಯನ್ನ ಹಲವು ವರ್ಷಗಳ ಹಿಂದೆ ಜಾರಿ ಮಾಡಲಾಗಿತ್ತು. ಅದರಂತೆ ಪ್ರಮುಖ ಮಾರ್ಗಗಳಿಗೆ ಚಿಹ್ನೆ ಸಹಿತ ಸಂಚಾರ ನಿಯಮ ಸೂಚಿಸುವ ನಾಮಫಲಕ ಅಳವಡಿಸಲಾಗಿತ್ತು. ಆದರೆ ಹಲವು ವರ್ಷಗಳಿಂದ ಈ ನಾಮಫಲಕ ಹಾಳಾಗಿದ್ದು ಹಲವೆಡೆ ಕಿತ್ತು ಬಿದ್ದಿದೆ. ಪ್ರಸ್ತುತ ಕಿತ್ತು ಬಿದ್ದ ನಾಮಫಲಕವು ನಾಪತ್ತೆಯಾಗಿದ್ದು, ಹೊರ ಊರಿನ ಪ್ರವಾಸಿಗರು ದಿಕ್ಕು ತೋಚದೆ ಎಲ್ಲೆಂದರಲ್ಲಿ ವಾಹನ ತೆಗೆದುಕೊಂಡು ಹೋಗುತ್ತಾ ಗೊಂದಲದಲ್ಲಿ ಸಿಲುಕಿ ಒದ್ದಾಡುವ ದೃಶ್ಯ ಸರ್ವೇ ಸಾಮಾನ್ಯವಾಗಿದೆ. ಕಳೆದ ಕೆಲವು ತಿಂಗಳ ಹಿಂದೆ ಪ್ರವಾಸಿಗರ ಅನುಕೂಲಕ್ಕೆ 12ಕ್ಕಿಂತಲೂ ಅಧಿಕ ಕಡೆ ಗೋಕರ್ಣಕ್ಕೆ ದಿಕ್ಕನ್ನ ಸೂಚಿಸುವಂತೆ ಮಾದನಗೇರಿ ಹೈವೇಯಿಂದ ಸಮುದ್ರ ಕಿನಾರೆವರೆಗಿನ ವಿವಿಧ ಕಡೆ ರೇಡಿಯಂ ಮಾರ್ಗಸೂಚಿಯನ್ನ ಅಳವಡಿಸಲಾಗಿತ್ತು. ಏಕಮುಖ ರಸ್ತೆಯು ಆಚಾರಿಕಟ್ಟೆಯಲ್ಲಿ ಅಂತ್ಯವಾಗುವಲ್ಲಿ ಮುಖ್ಯ ರಸ್ತೆ ಮತ್ತು ಗಂಗಾವಳಿ ಬಂಕಿಕೊಡ್ಲ ರಸ್ತೆ ಇದ್ದು, ಇಲ್ಲಿ ಯಾವುದೇ ಬೋರ್ಡ್ ಅಳವಡಿಸದೇ ಇದ್ದುದರಿಂದ ಪ್ರವಾಸಿಗರು ಗಂಗಾವಳಿ ನದಿಯವರೆಗೆ ಹೋಗಿ ಪರದಾಡುವುದು ಸಾಮಾನ್ಯವಾಗಿದೆ. ಇನ್ನು ಗೂಗಲ್ ನಂಬಿ ಹೋದ್ರೆ ಕಾರವಾರ, ಹುಬ್ಬಳ್ಳಿ, ಗೋವಾ ಮಾರ್ಗಗಳು ತೋರಿಸುತ್ತಿದ್ದು ಮತ್ತಷ್ಟು ಪರದಾಡುವಂತಾಗಿದೆ. ಸಂಚಾರ ದಟ್ಟಣೆ ನಿಯಂತ್ರಿಸಲು ಪೊಲೀಸ್ ಸಿಬ್ಬಂದಿ ಕೊರತೆ ಇದ್ದು, ಗೋಕರ್ಣ ಪೊಲೀಸ್ ಠಾಣೆ ಬಂದೋಬಸ್ತ್ಗೆ ಕಳುಹಿಸುವ ಠಾಣೆಯಾಗಿ ಮಾರ್ಪಟ್ಟಿದ್ದು, ಜಿಲ್ಲೆಯ ವಿವಿಧೆಡೆ ಹಬ್ಬ ಹರಿದಿನಗಳು, ಕಾರ್ಯಕ್ರಮ, ಗಣ್ಯರ ಆಗಮನ ಏನೇ ಇರಲಿ ಇಲ್ಲಿನ ಪೊಲೀಸ್ ಸಿಬ್ಬಂದಿಗಳು ಬಂದೋಬಸ್ತ್ಗೆ ತೆರಳುತ್ತಾರೆ. ಇದರಿಂದಾಗಿ ಇದ್ದ ಸಿಬ್ಬಂದಿಯೇ ಎಲ್ಲಾ ಕಾರ್ಯವನ್ನ ನಿಭಾಯಿಸಿ ಹೈರಾಣಾಗುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗಮನಹರಿಸಿ ಪ್ರವಾಸಿ ತಾಣದಲ್ಲಿ ಅಗತ್ಯ ಸಿಬ್ಬಂದಿ ಇರುವಂತೆ ನೋಡಿಕೊಳ್ಳಬೇಕು ಎಂಬ ಆಗ್ರಹ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ. ಏಕಮುಖ ಸಂಚಾರ ವ್ಯವಸ್ಥೆಯ ನಿಯಮವನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಿ ಪಾದಚಾರಿಗಳಿಗೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಇಲ್ಲಿನ ಸಾಮಾಜಿಕ ಕಾರ್ಯಕರ್ತ ಶ್ರೀರಾಮ ಸೂರೆ ಸಂಬಂಧಿಸಿದ ಎಲ್ಲಾ ಇಲಾಖೆಗೆ ಮನವಿ ಸಲ್ಲಿಸಿದ್ದಾರೆ. Karavali Munjavu Digitalಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಸೂರ್ಯನು ಶಿರೋಬಿಂದುವಿನ ಮೇಲೆ ಹಾದುಹೋದ ಪರಿಣಾಮ ನಗರದಲ್ಲಿ ಸುಮಾರು 1 ನಿಮಿಷದ ಅವಧಿಗೆ ನೆರಳು ಕನಿಷ್ಠ ಪ್ರಮಾಣದಲ್ಲಿ ಗೋಚರಿಸಿದ ವಿದ್ಯಮಾನವನ್ನ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರದಲ್ಲಿ ಶನಿವಾರ ಮಧ್ಯಾಹ್ನ 12:31ಕ್ಕೆ ವೀಕ್ಷಿಸಲಾಯಿತು.
ಈ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾ ವಿಜ್ಞಾನ ಕೇಂದ್ರದ ಕ್ಯೂರೇಟರ್ ಸಂಜಯ್ ದೇಶಪಾಂಡೆ, ಸಾಮಾನ್ಯವಾಗಿ ಹಗಲಿನ ವೇಳೆ ಸೂರ್ಯನ ಬೆಳಕಿನ ಕಾರಣಕ್ಕೆ ನೆರಳು ಉಂಟಾಗುತ್ತದೆ. ಸಾಮಾನ್ಯರು ಊಹಿಸುವಂತೆ ಸೂರ್ಯ ಪ್ರತಿದಿನದ ಮಧ್ಯಾಹ್ನ ಶಿರೋಬಿಂದುವಿನ ಮೇಲೆ ಇರುವುದಿಲ್ಲ. ಹೀಗಾಗಿ ಯಾವುದೇ ಮಧ್ಯಾಹ್ನ ನೆರಳನ್ನ ನೋಡಿ ಇದನ್ನ ಪರಿಶೀಲಿಸಬಹುದು. ಸೂರ್ಯ ಗರಿಷ್ಠ ಎತ್ತರ ತಲುಪಿದಾಗ ಅದು ಶಿರೋಬಿಂದುವಿನ ಉತ್ತರಕ್ಕೆ ಅಥವಾ ದಕ್ಷಿಣಕ್ಕೆ ಇರುತ್ತದೆ. ಭೂಮಿಯ ಆವರ್ತನೆಯ ಅಕ್ಷ ಅದರ ಕಕ್ಷತಲಕ್ಕೆ 23.5 ಡಿಗ್ರಿ ಓರೆಯಾಗಿರುವುದೇ ಇದಕ್ಕೆ ಕಾರಣ. ಋತುಮಾನಗಳಿಗೂ ಇದೇ ಕಾರಣವಾಗಿದ್ದು, ಡಿಸೆಂಬರ್ 21ರಂದು ದಕ್ಷಿಣದ ಗರಿಷ್ಠವನ್ನ ತಲುಪಿ ಉತ್ತರಕ್ಕೆ ಹೊರಳುವುದರಿಂದ ಈ ಘಟನೆಯನ್ನ ಉತ್ತರಾಯಣ ಎಂದು ಕರೆಯುತ್ತಾರೆ. ಆ ಮಧ್ಯಾಹ್ನದ ನೆರಳು ಯಾವುದೇ ಮಧ್ಯಾಹ್ನದ ನೆರಳಿಗೆ ಹೋಲಿಸಿದ್ರೆ ಗರಿಷ್ಠವಾಗಿರುತ್ತದೆ. ಜೂನ್ 21ರಂದು ಉತ್ತರದ ಗರಿಷ್ಠ ತಲುಪಿ ದಕ್ಷಿಣಕ್ಕೆ ಹೊರಳುವುದರಿಂದ ಆ ಘಟನೆಗೆ ದಕ್ಷಿಣಾಯನ ಎನ್ನಲಾಗುತ್ತಿದೆ. ಮಧ್ಯಾಹ್ನದ ನೆರಳು ಕನಿಷ್ಠವಾಗಿದ್ದು ಸೂರ್ಯನ ಈ ಉತ್ತರ ದಕ್ಷಿಣ ಚಲನೆಯನ್ನ ಉತ್ತರಾಯಣ ಮತ್ತು ದಕ್ಷಿಣಾಯನ ಎಂದೇ ಕರೆಯುತ್ತಾರೆ. ಕರ್ಕಾಟಕ ಹಾಗೂ ಮಕರ ಸಂಕ್ರಾಂತಿ ವೃತ್ತಗಳ ನಡುವೆ ಇರುವ ಸ್ಥಳಗಳಲ್ಲಿ ವರ್ಷದ ಎರಡು ನಿರ್ದಿಷ್ಟ ದಿನಗಳಲ್ಲಿ ಸೂರ್ಯ ಶಿರೋಬಿಂದುವಿನ ಮೇಲೆ ಹಾದು ಹೋಗುವ ಕಾರಣ ಆ ದಿನಗಳಲ್ಲಿ ಮಧ್ಯಾಹ್ನದ ನೆರಳು ಇಲ್ಲವಾಗುತ್ತದೆ. ಇದೇ ಶೂನ್ಯ ನೆರಳಿನ ದಿನದ ತತ್ವವಾಗಿದೆ ಎಂದು ವಿವರಿಸಿದರು.
ಈ ಸೂರ್ಯ ಉತ್ತರದಿಂದ ದಕ್ಷಿಣ ಹಾಗೂ ದಕ್ಷಿಣದಿಂದ ಉತ್ತರ ಚಲಿಸುವ ಪಥದಲ್ಲಿ ಉತ್ತರಾಯಣ ಮತ್ತು ದಕ್ಷಿಣಾಯನ ಅಂತ ನಾವು ಏನು ಹೇಳ್ತೀವಿ. ಈಗ ಮಕರ ಸಂಕ್ರಾಂತಿ ಹಾಗೂ ಕರ್ಕಾಟಕ ವೃತ್ತದಲ್ಲಿ ಬರುವ ಕೆಲವೊಂದು ನಿರ್ದಿಷ್ಟ ಪ್ರದೇಶಗಳಲ್ಲಿ ವರ್ಷಕ್ಕೆ 2 ಸಾರಿ ನಾವು ಈ ಶೂನ್ಯ ನೆರಳಿನ ದಿನವನ್ನು ನಾವು ನೋಡಬಹುದು. ಇವತ್ತು 12:30ಕ್ಕೆ ಸರಿಯಾಗಿ ಯಾವುದೇ ವಸ್ತು ಅಥವಾ ಯಾವುದೇ ಮನುಷ್ಯನ ನೆರಳು ಇವತ್ತು ನಮಗೆ ಗೋಚರಣೆ ಆಗುವುದಿಲ್ಲ.
ಇವತ್ತು ನಮ್ಮ ಕಾರವಾರದ್ದು 14 ಡಿಗ್ರಿ ಅಕ್ಷಾಂಶ ಲ್ಯಾಟಿಟ್ಯೂಡ್ ಅಲ್ಲಿ ಇರೋದ್ರಿಂದ, ನಮ್ಮ ಭೂಮಿ 23.5 ಡಿಗ್ರಿ ಓರೆಯಾಗಿ ಚಲಿಸ್ತಾ ಇರೋದ್ರಿಂದ ವರ್ಷಕ್ಕೆ 2 ಸಲ ನಮಗೆ Karwarದಲ್ಲಿ ಶೂನ್ಯ ನೆರಳಿನ ದಿನ ನಾವು ಅನ್ನ ಆಚರಿಸ್ಬೋದು. ಅದೇ ಫಸ್ಟ್ ಇವಾಗ ಉತ್ತರಾಯಣ ಹೋಗ್ತಾ ಇರೋದ್ರಿಂದ ಇವತ್ತು ಸರಿಯಾಗಿ 12:31ಕ್ಕೆ ಯಾವುದೇ ವಸ್ತುವಿನ ನೆರಳು ಅದರ ಒಳಗೆಯ ಅಥವಾ ನಮಗೆ ಶೂನ್ಯವಾಗಿ ಕಾಣಿಸೋದನ್ನ ನಾವು ನೋಡ್ಬೋದು. ಹಾಗೆಯೇ ನಾವು ಈ ಸಮಯದಲ್ಲಿ ಸರಿಯಾದ ಉತ್ತರ ಮತ್ತೆ ದಕ್ಷಿಣ ಧ್ರುವವನ್ನು ಕೂಡ ಕಂಡುಹಿಡಲಿಕ್ಕೆ ಒಂದು ಆಕ್ಟಿವಿಟಿಯನ್ನ ಮಾಡಿದ್ದೀವಿ. ಅಂದ್ರೆ ಒಂದು ವಸ್ತುವನ್ನ ಇಟ್ಟಾಗ ಆ ನಿರ್ದಿಷ್ಟ ವಸ್ತುವಿನ ನೆರಳು ಒಂದು 5-5 ನಿಮಿಷಕ್ಕೆ ಅದರದ್ದು ಕ್ಯಾಲ್ಕುಲೇಷನ್ ಅನ್ನ ಕಂಡುಹಿಡಿತಾ ಬಂದಾಗ ಅದು ಒಂದು 12:31ಕ್ಕೆ ಸರಿಯಾಗಿ ಅದರದ್ದು ನೆರಳು ಅತ್ಯಂತ ಚಿಕ್ಕದಾಗಿ ಗೋಚರಿಸ್ತದೆ. ಕಡೆಗೆ 12:31ರ ನಂತರ ಕಡೆಗೆ ಅದ್ರದ್ದು ನೆರಳು ಮತ್ತೆ ಏರಿಕೆ ಆಗ್ತಾ ಹೋಗುತ್ತೆ. ಆ ಚಿಕ್ಕ ನೆರಳು ಯಾವಾಗ ಬರುತ್ತೆ ಅದು ಸರಿಯಾದ ಉತ್ತರ ಮತ್ತೆ ದಕ್ಷಿಣ ಧ್ರುವವನ್ನು ನಾವಿಲ್ಲಿ ಕಂಡುಹಿಡಿಬಹುದಾಗಿದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ವಿಜ್ಞಾನ ಕೇಂದ್ರದ ಶೈಕ್ಷಣಿಕ ಸಹಾಯಕಿ ಕವಿತಾ ಬಾಡ್ಕರ್, ತಾಂತ್ರಿಕ ಸಿಬ್ಬಂದಿಗಳಾದ ಅಕ್ಷಯ್ ನಾಯ್ಕ್, ರಾಘವೇಂದ್ರ ಗುನ್ಗಿ, ಭಾಗ್ಯಶ್ರೀ ನಾಯ್ಕ್ ಇದ್ದರು.
ವಿವಿಧ ಇಲಾಖೆಯ ಮುಖಾಂತರ ಮಂಜೂರಾದ ಕಾಮಗಾರಿಗಳ ಟೆಂಡರ್ ಪ್ರಕ್ರಿಯೆಯನ್ನ ಸಕಾಲಕ್ಕೆ ಕೈಗೊಂಡು ಗುತ್ತಿಗೆದಾರರಿಗೆ ಕೂಡಲೇ ವರ್ಕ್ ಆರ್ಡರ್ ನೀಡಬೇಕು ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಅಧಿಕಾರಿಗಳಿಗೆ ತಾಕೀತು ಮಾಡಿದರು.
ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ಅವರು, ವಿವಿಧ ಯೋಜನೆಗಳ ಮುಖಾಂತರ ಕ್ಷೇತ್ರದ ಅಭಿವೃದ್ಧಿಗಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಮಂಜೂರು ಮಾಡಿಸಲಾಗಿದೆ. ಅದರಂತೆ ಕಾಮಗಾರಿಯನ್ನ ಕೈಗೊಳ್ಳುವ ಅನುಷ್ಠಾನಾಧಿಕಾರಿಗಳು ಟೆಂಡರ್ ಪ್ರಕ್ರಿಯೆ ಜರುಗಿದ ನಂತರ ಗುತ್ತಿಗೆದಾರರಿಗೆ ಸತಾಯಿಸದೆ 3 ದಿನಗಳ ಒಳಗೆ ವರ್ಕ್ ಆರ್ಡರ್ ನೀಡಬೇಕು. ಇದರಿಂದ ಅಭಿವೃದ್ಧಿ ಕಾಮಗಾರಿಗಳು ಸಕಾಲಕ್ಕೆ ಮುಕ್ತಾಯಗೊಳ್ಳುತ್ತವೆ ಎಂದು ತಿಳಿಸಿದರು. ಇಂದಿನ ದಿನಮಾನಗಳಲ್ಲಿ ಅಧಿಕಾರಿ ವರ್ಗಕ್ಕೆ ಜನಪ್ರತಿನಿಧಿಗಳ ಮೇಲೆ ಗೌರವ ಇಲ್ಲದಂತಾಗಿದೆ. ತಾಲೂಕು ಮಟ್ಟದ ಇಲಾಖೆಯ ಅಧಿಕಾರಿಗಳು ಕೇಂದ್ರ ಸ್ಥಾನವಾದ ಹಳಿಯಾಳದಲ್ಲಿ ವಾಸವಿರುವುದಿಲ್ಲ.
ಇದರಿಂದಾಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಿನ್ನಡೆ ಉಂಟಾಗುತ್ತಿದೆ. ಪ್ರತಿಯೊಬ್ಬ ಅಧಿಕಾರಿಯೂ ಕೇಂದ್ರ ಸ್ಥಾನವಾದ ಹಳಿಯಾಳದಲ್ಲಿ ನೆಲೆಸಿ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಿ, ಇಲ್ಲದಿದ್ದರೆ ಪರಿಣಾಮ ನೆಟ್ಟಗಿರುವುದಿಲ್ಲ ಎಂದು ಅಧಿಕಾರಿ ವರ್ಗದವರು ಎಚ್ಚರಿಸಿದರು. ಅಲ್ಲದೆ ಕೈಗೊಳ್ಳಲಾಗಿರುವ ಕಾಮಗಾರಿಗಳ ಕುರಿತು ಸಂಬಂಧಪಟ್ಟ ಇಲಾಖೆಯವರು ಸಾರ್ವಜನಿಕರಿಗೆ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಕಾಮಗಾರಿ ಕೈಗೊಂಡ ಪ್ರದೇಶದಲ್ಲಿ ಯಾವ ಇಲಾಖೆಯಿಂದ ಎಷ್ಟು ಹಣ ಅಭಿವೃದ್ಧಿಗೆ ಮಂಜೂರಾಗಿದೆ ಎನ್ನುವುದನ್ನು ಸೂಚನಾ ಫಲಕಗಳಲ್ಲಿ ಅಳವಡಿಸಿ ಎಂದು ಹೇಳಿದರು. ವಿವಿಧ ಮೂಲಗಳಿಂದ ಸಂಗ್ರಹವಾಗುವ ಶುಲ್ಕ ಮತ್ತು ಕರ ಬಳಸಿಕೊಂಡು ಸಣ್ಣಪುಟ್ಟ ಪ್ರಗತಿಯನ್ನ ಸಾಧಿಸಬೇಕು ಎಂದು ದಾಂಡೇಲಿ ನಗರಸಭೆ ಹಾಗೂ ಹಳಿಯಾಳ ಪುರಸಭೆ ಅಧಿಕಾರಿಗಳಿಗೆ ಶಾಸಕರು ಹೇಳಿದರು.
ಯಾಕೆ ಯಾರು ಪಾರದರ್ಶಕ ನಾವು ಯಾಕೆ ಹೇಳ್ತಾನೆ, ಬೋರ್ಡು ಹಾಕ್ತಾನೆ, ಜನ ನೋಡ್ಬೇಕಂತಾನೆ, ಪಾರದರ್ಶಕವಾಗಿರ್ತಾನೆ. ಎಲ್ಲ ಮುಚ್ಚಿಡಾಕಿರೋದು ಏನು ಮುಚ್ಚೋದ್ರು ಏನಾಗ್ತದೆ? ಆ ವಿಸಿಟರ್ ಬುಕ್ ಹಾಕಿ ಹಿಡಿತು ಒಂದ್ ಕಡೆ ಎಲ್ಲ ಹಿಡಿತದೆ. ವಿಸಿಟರ್ ಬುಕ್ ಇಡಬೇಕು, ಯಾರು ವಿಸಿಟ್ ಮಾಡಿದ್ರೆ ಅವ್ರು ಬರೀಬೇಕು ಅವ್ರ ಶೇರ ಏನದೆ ಅಂತ.
ಇನ್ನು ಎಲ್ಲ ಸಮಸ್ಯೆಗಳಿಗೂ ಶಾಸಕರೇ ಧ್ವನಿಯಾಗಬೇಕೇ? ನಗರಸಭೆ, ಪುರಸಭೆ ಹಾಗೂ ಇನ್ನಿತರ ಸ್ಥಳೀಯ ಜನಪ್ರತಿನಿಧಿಗಳು ಅಭಿವೃದ್ಧಿಯೆಡೆಗೆ ತಮ್ಮ ಗಮನವನ್ನ ಹರಿಸಿ ಗುಣಮಟ್ಟ ಹಾಗೂ ಸಕಾಲಕ್ಕೆ ಕಾಮಗಾರಿಗಳು ಕೈಗೂಡುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಕೃಷಿ, ತೋಟಗಾರಿಕೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಲೋಕೋಪಯೋಗಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಜಿಲ್ಲಾ ನಿರ್ಮಿತಿ ಕೇಂದ್ರ ಹಾಗೂ ಅರಣ್ಯ ಇಲಾಖೆಯ ಪ್ರಗತಿಯನ್ನ ಪರಿಶೀಲಿಸಿ ಸಲಹೆ ಸೂಚನೆಗಳನ್ನ ದೇಶಪಾಂಡೆಯವರು ನೀಡಿದರು. ಸಭೆಯಲ್ಲಿ ದಾಂಡೇಲಿ ನಗರಸಭೆ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ಹಳಿಯಾಳ ತಾಲೂಕ್ ಪಂಚಾಯತ್ ಇಒ ಪರಶುರಾಮ್ ಗಸ್ತೆ, ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್, ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹಳಿಯಾಳದ ತೆರಗಾಂವ್ ಸೇರಿದಂತೆ 133 ಹಳ್ಳಿಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ಯೋಜನೆಯ ಜಾಕ್ವೆಲ್ ಕಾಮಗಾರಿ ದಾಂಡೇಲಿಯ ಪಟೇಲ್ ನಗರದ ಬಳಿ ನಡೆಯುತ್ತಿದ್ದು, ಶಾಸಕ ಆರ್ವಿ ದೇಶಪಾಂಡೆ ಶನಿವಾರ ಕಾಮಗಾರಿಯ ಪ್ರಗತಿಯನ್ನ ಪರಿಶೀಲಿಸಿದರು.
ಈ ಸಂದರ್ಭದಲ್ಲಿ ಯೋಜನೆಯ ಹಾಗೂ ಜಾಕ್ವೆಲ್ ನಿರ್ಮಾಣದ ನೀಲಿನಕ್ಷೆಯನ್ನ ಪರಿಶೀಲಿಸಿದ ನಂತರ ಮಾತನಾಡಿದ ಅವರು, ಈಗಾಗಲೇ ಹಳಿಯಾಳದ ಕೆರೆಗಳನ್ನು ತುಂಬುವಂತಹ ನೀರಾವರಿ ಯೋಜನೆಯ ಕಾಮಗಾರಿ ಪ್ರಗತಿಯಲ್ಲಿದ್ದು, ಅದೇ ಸಂದರ್ಭದಲ್ಲಿ ಹಳಿಯಾಳದ 133 ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಕುಡಿಯಲು ನೀರು ಸಾಗಿಸುವ ಕಾರ್ಯ ಕೂಡ ನಡೆಯುತ್ತಿದೆ. ಆದರೆ ಈ ಕಾಮಗಾರಿ ಸ್ವಲ್ಪ ವಿಳಂಬವಾಗುತ್ತಿರುವಂತೆ ಕಂಡುಬಂದ ಹಿನ್ನೆಲೆಯಲ್ಲಿ ಅದರ ಕಾಮಗಾರಿ ಮತ್ತು ಜಾಕ್ವೆಲ್ ನಿರ್ಮಾಣದ ಕಾಮಗಾರಿಯನ್ನ ಇವತ್ತು ಪರಿಶೀಲಿಸಿದ್ದೇನೆ ಹಾಗೂ ಈ ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ಮುಗಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದೇನೆ. ಹಳಿಯಾಳದ ಹಲವು ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇರುವ ಕಾರಣ ದಾಂಡೇಲಿಯ ಕಾಳಿ ನದಿಯಿಂದ ನೀರು ಸಾಗಿಸುವ ಯೋಜನೆಯನ್ನ ಮಾಡಲಾಗುತ್ತಿದೆ. ಯೋಜನೆ ಅನುಷ್ಠಾನಗೊಂಡ ನಂತರದಲ್ಲಿ ಹಳಿಯಾಳದ ಭಾಗಶಃ ಹಳ್ಳಿಗಳಿಗೆ ಕುಡಿಯುವ ನೀರಿನ ಸಂತೃಪ್ತಿ ಆಗಲಿದೆ. ಜೊತೆಗೆ ಇದರಿಂದ ಮಹಿಳೆಯರ ನೀರಿನ ಬವಣೆಯ ಸಮಸ್ಯೆ ನೀಗಲಿದೆ ಎಂದು ತಿಳಿಸಿದರು.
ಹಲ್ಯಾಲ್ ತಾಲೂಕಾದಲ್ಲಿ ತೆರಗಾಂವ್ ಮತ್ತು 113 ಹಳ್ಳಿಗಳಿಗೆ ಕುಡಿಯುವ ನೀರು ಹೋಗ್ತಾ ಇದೆ. ಒಂದ್ ಕಡೆಯಿಂದ ನಾವು ಕಾಳಿನ ನೀರು ಕೆರೆ ತುಂಬಿಕೊಂಡು ಬಂದಿದೆ, ಆ ಕೆಲಸ ಕಾಳಿ ಪ್ರಾಜೆಕ್ಟ್ ಆನ್ ಇದೆ. ಎರಡನೇದು, ಇದು ಕುಡಿಲಿಕ್ಕೆ ನೀರು ತಗೊಂಡು ಹೋಗ್ತಾ ಇದ್ದೀವಿ. ಅದೇ ಪ್ರಕಾರ ಜಲ್ ಜೀವನ್ ಮಿಷನ್ ದಲ್ಲಿ ಎಲ್ಲ ಮನೆ ಮನೆಗೆ ಪೈಪ್ಲೈನ್ ಹಾಕಿ, ಯಾವ ಪ್ರಕಾರ ಈಗ ಹಳ್ಯಾಳದಲ್ಲಿ ಕುಡಿಯುವ ನೀರು ಮನೆ ಮನೆಗೆ ಹೋಗಿ, ಅದೇ ಪ್ರಕಾರ ಈ 113 ಹಳ್ಳಿಗೂ ಸಹ ಮನೆ ಮನೆ ನೀರು ಹೋಗುದು. ಹೆಣ್ಮಕ್ಳಿಗೆ ಬಹಳ ಒಂದು ವರದಾನ. ಯಾಕಂದ್ರೆ ಲೈನ್ ನಿಂದಿರುವುದು, ಬೋರ್ವೆಲ್ ಡ್ರೈ ಆದ್ರೆ ನೀರಿಲ್ಲ ಅಂತ ಪರಿಸ್ಥಿತಿ ಆಗುದು, ಆ ಪರಿಸ್ಥಿತಿ ಇಲ್ಲ. ಕಾಯಂ ಸ್ವರೂಪದ ಕುಡಿಯುವ ನೀರಿನ ಯೋಜನೆ ಮುಖ್ಯವಾಗಿ ಇದರಿಂದ ಎಲ್ಲರೂ ಒಳ್ಳೇದಾಗ್ತದೆ. ಮುಖ್ಯವಾಗಿ ಮಹಿಳೆಯರು, ನಮ್ಮ ಅಕ್ಕ ತಂಗಿಯರಿಗೆ ಬಹಳ ಅನುಕೂಲ ಆಗ್ಬೋದು. ಸೊ ಆದಷ್ಟು ಬೇಗ ಸ್ವಲ್ಪ ಇದು ಡಿಲೇ ಆಗಿದೆ ಪ್ರಾಜೆಕ್ಟ್. ಹಾಗಾಗಿ ನಾನೇ ಸಮೀಕ್ಷೆ ಮಾಡ್ಲಿಕ್ಕೆ ಬಂದು ಏನೇನು ನಡೀತಾ ಇದೆ ಏನಿಲ್ಲ ಅಂತ. ಸೊ ಕೆಲವು ಸಮಸ್ಯೆಗಳು ಇವೆ, ಅವು ಬಗೆಹರಿಸಿ ಆದಷ್ಟು ಬೇಗನೆ ಇದು ಮುಗಿಸ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಸೊ ಹಳ್ಯಾಳ ತಾಲೂಕಿನ ಎಲ್ಲ ಹಳ್ಳಿಯಲ್ಲಿದ್ದ 113 ಹಳ್ಳಿಗಳಿಗೆ ಕುಡಿಯುವ ನೀರು ಮನೆ ತನಕ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಸ್ವಲ್ಪ ಸಮಯ ಬೇಕಾಗ್ಬೋದು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ರಾಜಾರಾಮ್ ಪವಾರ್ ಹಾಗೂ ಜಲ್ ಜೀವನ್ ಮಿಷನ್ನ ಅಧಿಕಾರಿಗಳು ಸೇರಿದಂತೆ ರಾಜಕೀಯ ಮುಖಂಡರುಗಳು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.